ವಿ ಹ್ಯಾವ್ ದಿಸ್ ಫಾರ್ ಗೆಟಿಂಗ್ ದ ಪಾಸ್ಟ್ ಅಂಡ್ ಪ್ರೆಸ್ಸಿಂಗ್ ಟುವರ್ಡ್ಸ್ ದ ಫ್ಯೂಚರ್ ಇಲ್ಲಿ ಒಂದು ವಿಷಯವನ್ನ ಹಾಕಿದ್ದೇವೆ ಇಂದಿನ ಕಾ ಸಂಗತಿಗಳನ್ನ ಮರೆತು ಮುಂದಿನದನ್ನ

ಜೀಸಸ್ ಆಕೆ ಬಹಳ ಕೃತಜ್ಞ ಆಗಿದ್ದಳು ಯೇಸು ಮಾತ್ರ ಬೇಕಾಗಿತ್ತು ಐ ವಿಶ್ ದ ಚರ್ಚಸ್ ಇನ್ ಕರ್ನಾಟಕ ಕರ್ನಾಟಕದಲ್ಲಿರುವಂತಹ ಸಭೆಯಲ್ಲೆಲ್ಲ ಅಂತ ವ್ಯಕ್ತಿಗಳು ಇದ್ರೆ ಬಹಳ ಮುಖ್ಯ ಅಂತ ನನಗೆ ನೀವು ಹಿಂದಿನ ಜೀವಿತದಲ್ಲಿ ವ್ಯಭಿಚಾರಿಯಾಗಿದ್ರೂ ಪರವಾಗಿಲ್ಲ ದುಷ್ಟ ಪರವಾಗಿ ಯು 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 ಕ್ಯಾನ್ ಇಟ್ ಬಿಹೈಂಡ್ ಬಿಕಾಸ್ ದ ಬ್ಲಡ್ ಆಫ್ ಜೀಸಸ್ ಫ್ರಮ್ ಆಲ್ ಅದನ್ನು ನೀವು ಹಿಂದೆ ಕ್ರಿಸ್ತನ ರಕ್ತವು ಎಲ್ಲ ಗಾಡ್ ಐ ಡೋಂಟ್ ರಿಮೆಂಬರ್ ರಿಮೆಂಬರ್ ಪಾಸ್ಟ್ ದೇವರೇ ಹೇಳ್ತಾ ಇದ್ದಾರೆ ನಿಮ್ಮ ಹಿಂದಿನ ಪಾಪಗಳನ್ನು ಪಾಪಗಳನ್ನೆ ನೆನಪಿಸ್ಕೊಳ್ಳೋದಿಲ್ಲ ಅಂತ ನೀವು ಯಾಕೆ ದ ಟೈಪ್ ಆಫ್ ಆಫ್ ಜೀಸಸ್ ಕಾಲ್ಡ್ ಪೀತ್ ಕೂಡ ಯೇಸು ಸ್ವಾಮಿ ಥಿಂಕ್ ವರ್ಸ್ಟ್ ಪರ್ಸನ್ ಹೂ ಗಾಟ್ ನೀವು ಬಹಳ ದುಷ್ಟ ವ್ಯಕ್ತಿ ಪರಿವರ್ತನೆ ಕ್ರಿಸ್ತನಿಂದ ಪರಿವರ್ತನೆ ಹೊಂದಿದ್ದು ಮರಿಯೊಳಗಿಂತ ಕೆಟ್ಟ ವ್ಯಕ್ತಿ ಹ್ಯಾಂಗಿಂಗ್ ಕ್ರಾಸ್ ಆ ಒಂದು ಕಳ್ಳನು ಆ ಶಿಲುಬೆ ಮೇಲೆ ತೂಗುತ್ತಾ ಇದ್ನಲ್ಲಿ ಹಿಫ್ ಅಂಡ್ ಅರ್ಡ್ರರ್ ಅವನು ಕಳ್ಳನಾಗಿದ್ದನ್ನು ಕೊಲೆ ಮಾಡಿದವನು ವಿಕೆಟ್ ಮ್ಯಾನ್ ಬಿಕಾಸ್ ದ ರೋಮನ್ಸ್ ಕ್ರೂಸಿಫೈಡ್ ಓನ್ಲಿ ವರ್ಸ್ಟ್ ಪೀಪಲ್ ನಮಗೆ ಗೊತ್ತಿದೆ ಅವನು ಬಹಳ ಕೆಟ್ಟ ಪಾಪಿ ಅಂತ ಯಾಕೆ ಅಂದರೆ ರೋಮದ ರೋಮನರು ಶಿಲ್ಬೆಗೆ ಹಾಕುವಂಥದ್ದು ಅಂಥ ಕೆಟ್ಟ ವಿ ಸಿ ದಟ್ ಫ್ರಮ್ ಇನ್ ಇಂಡಿಯಾ ಆಲ್ಸೋ ಇಲ್ಲಿ ಭಾರತ ದೇಶದಲ್ಲಿ ಕೂಡ ನಾವು ನೋಡ್ತೇವೆ ಯು ರೀಡ್ ಇನ್ ದ ಪೇಪರ್ ಆಫ್ ಸಮನ್ ಹೂ ಮರ್ಡರ್ಡ್ ಸಂಬಡಿ ನಾವು ನೋಡ್ತೇವೆ ಯಾರೋ ಒಬ್ಬರನ್ನ ಒಬ್ಬ ಸಾಯಿಸಿದ ಮರ್ಡರ್ಡ್ ತ್ರೀ ಫೋರ್ ಪೀಪಲ್ ಕೊಲೆ ಮಾಡಿದ್ದಾನೆ ಈ ಮೂರು ನಾಲ್ಕು ಜನ ಈಸ್ ಗಿವನ್ ಲೈಫ್ ಇಂಪ್ರಿಸನ್ಮೆಂಟ್ ಆತನನ್ನು ಜಿಯೋ ಓದಿ All his life he must be in a prison. But he's not killed. But there are some people who are worse than that. And, and the judge says life in prison is not enough. He must be hanged and killed. And they hang them. That that is very, very few. You read in the papers, very few people are hanged in India. ನೀವು ಪತ್ರಿಕೆಗಳಲ್ಲಿ ನೋಡ್ತೀರಾ ಬಹಳ ಕಡಿಮೆ ಜನ ವಿರಳ ಜನ ಸೋ ಮೆನಿ ಮರ್ಡರ್ಸ್ ಆರ್ ಕಮಿಟೆಡ್ ಇನ್ ಇಂಡಿಯಾ ಬಹಳಷ್ಟು ಕೊಲೆಗಳು ನಡೆದಿದೆ 95% ಆಫ್ देम ಆರ್ ಪುಟ್ ಇನ್ ಪ್ರಿಸನ್ ಫಾರ್ ಲೈಫ್ ಅವ 95 ಶತ ಅವರನ್ನ ಜೀವೋಪದಿ ಶಿಕ್ಷೆ ವೆರಿ ಫ್ಯೂ ಆರ್ ಹ್ಯಾಂಗ್ ಅಂಡ್ ಕಿಲ್ಡ್ ಕೆಲವರು ಮಾತ್ರ ಗಲ್ಲು ಶಿಕ್ಷೆಯಲ್ಲಿ ಸಾಯ್ತಾರೆ ದೇ ಆರ್ ದಿ ವರ್ಸ್ಟ್ ಆಫ್ ದಿ ವರ್ಸ್ಟ್ ಅವರಲ್ಲಿ ಬಹಳ ಕೆಟ್ಟದರಲ್ಲಿ ಕೆಟ್ಟವರು ಅವರು That man who was crucified next to Jesus was like that. Really bad. Mary Magdalene was not hanged or crucified. But this man was crucified. And and he never had a chance to do anything good. But he was honest. You know what he said?

We read in Luke's gospel, that this one man on the cross He rebuked the man hanging on the other side of Jesus.: You know there were three people hanging on the cross, Jesus in the middle. And this man on the right side tells the thief, on, the murderer on the left side. Look what he says. First of all, verse 40, Luke 23:40. Don't you fear God? <laughs> you can ask him, in you know, all these people you killed, did you fear God when you killed all these people? ಸೊ ಅವನು ಇನ್ನೊಬನಿಗೆ ಕೇಳಬಹುದಾಗಿತ್ತು ನೀನು ಭಯಪಟ್ಟ ಇತರನ್ನ ಕೊಲೆ ಮಾಡುವಾಗ नाउ ಯು ಆರ್ ಪ್ರೀಚಿಂಗ್ अबाउट ದಿ ಫಿಯರ್ ಆಫ್ ಗಾಡ್ ಯುಗವ ನೀನು ದೇವರ ಭಯದ ಬಗ್ಗೆ ಮಾತಾಡ್ತೀಯಾ ಆಲ್ ದೀಸ್ ಇಯರ್ಸ್ ಯು ನೆವರ್ ಫಿಯರ್ಡ್ ಗಾಡ್ ಯು ಪೀಪಲ್ ಈ ಇಷ್ಟು ವರ್ಷ ನೀನು ದೇವರಿಗೆ ಭಯಪಟ್ಟಿಲ್ಲ ಇಷ್ಟು ದಿನ ಸಾಯಿಸಿದ್ಯಾ ಸಾಯಿಸಿದೆ ನೀನು ಇಟ್ಸ್ ಟ್ರೂ ಐ ಡಿಡ್ ನಾಟ್ ಫಿಯರ್ ಗಾಡ್ ಹಿ ವುಡ್ ಸೇ ಅವನು ಹೇಳ್ತಾನೆ ಹೌದು ಸತ್ಯ ನಾನು ಇಷ್ಟು ದಿನ ಥ್ಯಾಂಕ್ ಗಾಡ್ ಇನ್ ದೀಸ್ ಲಾಸ್ಟ್ ಮೋಮೆಂಟ್ಸ್ ಐ ಹ್ಯಾವ್ ಟು ಫಿಯರ್ ಗಾಡ್ ದೇವರಿಗೆ ಕೃತಜ್ಞತೆ ಈ ಕಡೆ ಕ್ಷಣಗಳಲ್ಲಿ ದೇವರಿಗೆ ಭಯಪಡುವಂತ ಅವಕಾಶ ಸಿಕ್ಕಿತು ಸೆಕೆಂಡ್ಲಿ ಎರಡನೇದಾಗಿ ಹಿ ಸೆಸ್ ಇನ್ ವರ್ಸ್ ಒನ್

శిక్ష అనుభవించు బిసిఫై నేను శిలిబింగ్ వట్ ఐ గావో అది సిక్త But the man on the other side, he didn't feel like that. He told Jesus, bring, us, bring me down from the cross. Maybe I can spend a few years in jail, but I'm not so bad that I should be killed. That's why he went to hell. Picture this the last message Jesus gives us from the cross.

ಹೇಗೆ ಇದಾಯಿತು ಬಿಕಾಸ್ ಇನ್ ದ ಲಾಸ್ಟ್ ಮೂಮೆಂಟ್ ಯಾಕೆ ಅಂದರೆ ಕಡೆಯ ಸಮಯದಲ್ಲಿ ಈ ಬಿಗ್ಯಾನ್ ಟು ಫಿಯರ್ ಗೌರ್ ದೇವರಿಗೆ ಭಯಪಡೆಲು ಪ್ರಾಹ್ ವಾಟ್ ಈ ಹ್ಯಾಡ್ ನಾಟ್ ಡನ್ ಇನ್ ಇನ್ ಈಸ್ ಹೋಲ್ ಲೈನ್ ಆತನ ಜೀವಿತಾವಧಿ ಕಾಲದಲ್ಲೆಲ್ಲ ಮಾಡಿರಲಿಲ್ಲ ಇದರಲ್ಲಿ ನಾವು ರಿಪೆಂಟೆಡ್ ಈಗ ಅವನು ಮನಸ್ಸಾಂತರ ಪಡೆದ ವಾಸ್ ಆನೆಸ್ಟ್ ಅವನು ಪ್ರಾಮಾಣಿಕನಾಗಿರ್ತಾನೆ ಐ ಡಿಸರ್ವ್ ದಿಸ್ ಪನಿಶ್ಮೆಂಟ್ ಈ ಶಿಕ್ಷೆಗೆ ನಾನು ಯೋಗ್ಯನಾಗಿದ್ದೇನೆ ಅಂತ ಹೇಳ್ತಾನೆ ಸೆಕೆಂಡ್ಲಿ ಎರಡನೇದಾಗಿ ಹೀ ಹ್ಯಾಡ್ ಫೇತ್ನ ಜೀಸಸ್ ಏ ಯೇಸು ಸ್ವಾಮಿಯಲ್ಲಿ ನಂಬಿಕೆ ಇಡ್ತಾನೆ He said, Lord, verse 42, I know you're a king. I know you're dying now. <laughs> but he tells him, I know you'll come in your kingdom. <laughs> How can a man who's dying come in his kingdom? That means he believed that somehow this man will rise up from the dead and will one day rule this earth.

ಅವನಿಗೆ ಗೊತ್ತಿರಲಿಲ್ಲ ಇನ್ನು ಎರಡು ಸಾವಿರ ವರ್ಷಗಳಾಗುತ್ತೆ ಅದು ಬರಲಿಕ್ಕೆ ಬಟ್ ಸಿ ಜೀಸಸ್ ಎಸ್ ಇಲ್ಲಿ ಯೇಸು ಸ್ವಾಮಿ ಏನು ಹೇಳಿದ್ರು ನೋ ಐ ನಾಟ್ ಗನ್ ವೇಟ್ ಟಿಲ್ ಮೈ ಕಿಂಗ್ಡಮ್ ಕಮ್ಸ್ ಆಫ್ಟರ್ ಟೂ ತೌಸಂಡ್ ಇಯರ್ಸ್ ಎರಡು ಸಾವಿರ ವರ್ಷದ ನಂತರ ನಾನು ರಾಜ್ಯ ಬರೋರಿಗೆ ನಾನು ಕಾಯೋದಿಲ್ಲ ಟುಡೇ ಇವತ್ತೇ ವೆನ್ ಐ ಡಾಯ್ ನಾನು ಸತ್ತಾಗ ಆ್ಯಂಡ್ ಯು ಡಾಯ್ ನೀನು ಸಾಯ್ತೀಯ ಯು ವಿಲ್ ಕಮ್ ವಿತ್ ಮೀ ಟು ಪ್ಯಾರಾಡೈಸ್ ನಾನು ನನ್ನ ನಿನ್ನ ಜೊತೆ ನನ್ನ ಜೊತೆ ನೀನು ಪರದೇಶಿಗೆ ಬರ್ತೀಯ ದಿಸ್ ಇಸ್ ದ ಗಾಸ್ಪಲ್ ಇದೇ ಸ್ವಾರ್ಥ ದ ವರ್ಸ್ಟ್ ಸಿನರ್ಸ್

ಹಳೆಯ ಜೀವಿತದ ಬಗ್ಗೆ ಖಂಡಿಸ್ಕೊಳ್ತಾ ಇದ್ರೆ ಅವರಿಗೆ ಇದು ಪ್ರೋತ್ಸಾಹವಾಗಿದೆ ಸಿ ದ ಮೆಸೇಜ್ ದೇರ್ ಫಾರ್ ಗೆಟಿಂಗ್ ದ ಪಾಸ್ ಇಲ್ಲಿ ಒಂದು ಆ ಒಂದು ವಿಷಯವನ್ನು ನೋಡಿ ಅದು ಹಳೆ ಹಿಂದಿನ ವಿಷಯಗಳನ್ನು ಮರೆತು ಪ್ರೆಸಿಂಗ್ ಆನ್ ಟು ಪರ್ಫೆಕ್ಷನ್ ಮುಂದಿನ ಜೀವಿತಕ್ಕೆ ನಡೆಸ್ ವಾಟ್ ಮೇರಿ ಮ್ಯಾಗಲಿನ್ ಡೇಟ್ ಹಾಗೆ ಮಗಲದ ಮರಿಯಳು ಮಾಡಿದರು